ಅಯ್ಯೋ ಅಯ್ಯೋ ಅಯ್ಯೋ, ನಾನಂದ್ರೆ ಬೆಲೆನೇ ಇಲ್ಲ ಯಾರಿಗೂ. ಆಡಿದ್ದ ಆಟ ಹೂಡಿದ ಲಗ್ಗೆ ಆಗಿದೆ. ಯಾರ ತಾನೇ ನನ್ ಕಂಡ್ರೆ ಭಯ ಆಯ್ತು ಹೇಳು? ಎಲ್ಲ ನನ್ನ ಕರ್ಮ.
ಏ ಅಮ್ಮವ್, ಏನಾಯ್ತು? ಅಲ್ಲ, ಯಾಕೆ ಹಿಂಗ್ ಆಡ್ತಿದ್ಯಾ ಅಂತ?
ಯಾಕಪ್ಪ, ನಿಂಗ್ ಗೊತ್ತಿಲ್ವಾ?
ನಿಂಗ್ ಗೊತ್ತಿಲ್ವಾ? ಯಾಕಮ್ಮ, ಏನಾಯ್ತು ಹೇಳು. ಹಿಂಗ್ ಜೋರ್ ಜೋರ ಕಿರ್ಚಾಡಿದ್ರೆ ಅಕ್ಕಪಕ್ಕದವರೆಲ್ಲ ಏನ್ ಅನ್ಕೋಬೇಡ.
ಅಯ್ಯ ಅನ್ಕೊಳ್ಳಿ ಬಿಡ, ಎಲ್ಲಾರ ಮನೆ ದೋಸೆನೂ ತೂತೆ. ನಮ್ಮ ಮನೆಗಿದ್ದಂಗೆ ಅವ್ರ ಮನೆಗೆ ಇರ್ತದೆ. ಅವ್ರಂತಾರೆ ಇವ್ರಂತಾರೆ ಅಂತ ನಾನ್ ಬಾಯಿ ಮುಚ್ಕೊಂಡಿರಕ್ಕಾಗ್ತದ? ಒಂದ್ಲಿ ಯಾವ ಅಂದಿ ನನ್ ಮುಂದೆ?
ಅಮ್ಮ, ನನಗೆ ಗೊತ್ತು ನಿನ್ ಮುಂದೆ ಯಾರು ಮಾತಾಡಲ್ಲ ಅಂತ. ಆದ್ರೆ ಏನ್ ವಿಷಯನಾದ್ರೂ ಹೇಳು.
ಅಬ್ಬಬ್ಬ, ಏನು ಗೊತ್ತಿಲ್ದರ ತರ ನಾಟಕ ಬೇರೆ ಮಾಡ್ತಾನೆ ಇವನು. ಅಲ್ಲ ಕಣ, ನಮ್ಮ ಆಕಾಶು ಊರಿಗೆ ಬಂದಿದ್ನಲ್ಲ, ಗೊತ್ತಿಲ್ವಾ ನಿಂಗೆ?
ಓ, ಇದ ವಿಷಯ. ಆಕಾಶ್ ಬಂದಿರೋದು ಅಮ್ಮಂಗೆ ಯಾರೋ ಹೇಳ್ಬಿಟ್ಟಿದ್ದಾರೆ ಅನ್ಸುತ್ತೆ. ಹೇಗೋ ಮ್ಯಾನೇಜ್ ಮಾಡ್ಬೇಕಿದನ್ನ. ಏನಮ್ಮ ಹೇಳ್ತಿದ್ಯಾ? ನಮ್ಮ ಆಕಾಶ್ ಊರಿಗೆ ಬಂದಿದ್ನಾ? ಏ ಇಲ್ಲ ಹೇಳಮ್ಮ, ಯಾರು ಹೇಳಿದ್ರು ನಿಂಗೆ ನಮ್ಮ ಆಕಾಶ್ ಊರಿಗೆ ಬಂದಿದ್ದ ಅಂತ?
ಅಬ್ಬಬ್ಬಬ್ಬಬ್ಬ, ನನ್ನ ಮಗನೇ, ಏನ್ ನಾಟಕ ಮಾಡ್ತೀಯ ನೀನು? ಯಾಕಪ್ಪ ನಿನಗೆ ಗೊತ್ತಿಲ್ವಾ? ಯಾರೋ ಹೇಳಬೇಕಾ ನನಗೆ? ನಾನೇ ನನ್ನ ಕಣ್ಣಾರೆ ನೋಡ್ದೆ.
ಏನಮ್ಮ ಹೇಳ್ತಿದ್ಯಾ? ಕಣ್ಣಾರೆ ನೋಡ್ದ? ಎಲ್ಲಿ? ಅಲ್ಲ, ಅವ್ನ್ ಬಂದಿದ್ದಿದ್ರೆ ಮನೆಗೆ ಬರ್ಬೇಕಿತ್ತಲ್ಲ, ಎಲ್ಲಿ ನೋಡ್ದೆ ಹೇಳು?
ನಾನು ಹಂಗೆ ಅನ್ಕೊಂಡಿದ್ನಪ್ಪ ಮನೆಗೆ ಬರ್ತಾನೆ ಅಂತ. ಆದ್ರೆ ಅವನು ನಮ್ಮ ಮನೆಗೆ ಬರ್ಲಿಲ್ವೇ. ಸೀದಾ ಅವ್ನ್ ಮದ್ವೆ ಆಗ ಹುಡುಗಿಯವಳಲ್ಲ ಅವಳು ಕಾವೇರಿ, ಕಾವೇರಿ ಮನೆಗೆ ಹೋಗೋನಿ.
ಏನೋ ಏನಮ್ಮ ಹೇಳ್ತಿದ್ಯಾ? ನಮ್ಮ ಆಕಾಶು ಕಾವೇರಿ ಮನೆಗೆ ಹೋಗಿದ್ನಾ?
ಲೋ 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 ಕುಮಾರ, ಏನು ಗೊತ್ತಿಲ್ದಿರೋ ತರ ನಾಟಕ ಮಾಡ್ಬೇಡ ಕಣ. ನೀನು ಆಕಾಶು ಇಬ್ರು ಒಂದೇ, ಇಬ್ರು ಒಬ್ರಿಗೊಬ್ರು ಗೊತ್ತಿಲ್ದೇನೆ ಏನು ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನೋಡು ಕುಮಾರ, ನೀನು ಅವನನ್ನ ಹಾಳು ಮಾಡ್ತಿದ್ಯಾ. ನೋಡ, ನನ್ಗಿರೋದೊಬ್ಳು ಮಗಳು, ನನ್ನ ಮಗಳಿಗೆ ಒಬ್ನೇ ಮಗ. ಅವನೇನಾದ್ರೂ ನನ್ನ ಮಗಳು ಕೈ ತಪ್ಪೋದ್ರೆ ಏನೋ ಕತೆ? ಸ್ವಲ್ಪ ಯೋಚನೆ ಮಾಡು, ನಿಮ್ಮ ಅಕ್ಕ ಆಗ್ಬೇಕವಳು. ಹಾ, ನಮ್ಮ ಆಕಾಶು ಯಾವಾಗ್ಲೂ ಹೆಂಡತಿ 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 ಅನ್ಕೊಂಡು ಹೆಂಡತಿ ದಾಸ ಆಗ್ಬಿಟ್ರೆ ಏನೋ ಮಾಡೋದು? ಪಾಪ ನನ್ನ ಮಗಳ ಕತೆ ಏನಾಗಬೇಕು?
ಅಮ್ಮ, ಹಂಗೆಲ್ಲ ಏನಾಗಲ್ಲ ಹೇಳಮ್ಮ. ಆಕಾಶು ಏನು ಅಂತ ನನಗೆ ಗೊತ್ತು. ಅದು ಅಲ್ಲದೆ ಇವಾಗ ಅವನೇನು ಬೇರೆ ಹುಡುಗಿ ಜೊತೆ ಹೋಗಿದ್ನಾ? ಹಾ, ಇನ್ನೊಂದು ವಾರ ಬಿಟ್ರೆ ಅವ್ರ ಮದ್ವೆ, ಸುತ್ತಾಡಿದ್ರೆ ಏನ್ ತಪ್ಪು?
ಅಬ್ಬಬ್ಬಬ್ಬಬ್ಬ, ಏನಂತ ಹೇಳ್ತೀಯ? ನಮ್ಮ ಹಳ್ಳಿನಾಗೆ ಇದೆಲ್ಲ ನಡೆಯಕ್ಕಿಲ್ಲ. ಮದ್ವೆಗಿನ್ನ ಮುಂಚೆಗೆ ಹುಡುಗ ಹುಡುಗಿ ನೋಡ್ಲೇಬಾರ್ದು ಅಂತಾರೆ. ಅಂತದ್ರಲ್ಲಿ ಇಬ್ರು ಸುತ್ತಾಡ್ಕೊಂಡು ಕೂತ್ಕೊಂಡ್ರೆ ಅದು ಮನೆ ನಾವು ದೊಡ್ಡವರಂತ ಇದೀವಿ, ನಮ್ಗಳ ಮಾತುಗಳನ್ನ ಕೇಳಬೇಕು, ನಮ್ಗೊಂದು ಮಾತು ಹೇಳ್ಬೇಕು ಅಂತ ಜ್ಞಾನ ಇಲ್ಲ ಅವಕ್ಕೆ. ಮನೇಲಿ ಹೇಳಲ್ಲ ಗಿಳಲ್ಲ, ಸುಳ್ಳು ಸುಳ್ಳು ಹೇಳ್ಬಿಟ್ಟು ಹೋಗೋಣ ಅಂತಲ್ಲ. ಅಲ್ಲ, ಸುಳ್ಳು ಹೇಳಿ ಹೋಗೋಂಥದ್ದು ಏನಪ್ಪ ಅವನಿಗೆ? ಹಾ, ನಾವೇನು ಹೋಗ್ಬೇಡ ಅಂತಂದ್ರೆ ಅವನೇನು ಹೋಗ್ದಂಗಿರ್ತಿದ್ನಾ?
ಹೋಗ್ಲಿ ಬಿಡಮ್ಮ, ಏನೋ ಮಾತಾಡ್ಬೇಕು ಅಂತ ಅನ್ಸಿರ್ಬೋದು, ಅದಕ್ಕೆ ಬಂದಿರ್ತಾನಪ್ಪ.
ಅಲ್ಲ ಕಣೋ, ನಾನು ಅವ್ರವ್ವ, ಚಿಕ್ಕ ಮಗಿಯಿಂದ ನಾನೇ ಅವನನ್ನ ಹೆಚ್ಚಿಗೆ ಸಾಕಿರೋದು. ಎಷ್ಟು ಪ್ರೀತಿ ಮಾಡಿದೀನಿ, ಎಷ್ಟೊಂದು ಕಾಳಜಿ ಮಾಡಿದೀನಿ ಅವನ್ನ. ಅಂತದ್ರಾಗ ಅವನು ನಮ್ಮೂರಿಗೆ ಬಂದ್ಬಿಟ್ಟು ಮನೆ ತಕ್ ಬರ್ದಂಗೆ ಅವಳ ಮನೆ ತಕ್ ಹೋಗ್ಬಿಟ್ಟು ಹೋದ್ರೆ ನನ್ಗೆ ಎಷ್ಟು ಬೇಜಾರಾಗ್ಬೇಡ, ನನ್ಗೆ ಎಷ್ಟು ಹೊಟ್ಟೆ ಉರಿಬೇಡ. ಯೋಚನೆ ಮಾಡಿದ್ಯಾ ನೀನು?
ಗೊತ್ತಮ್ಮ ನನಗೂ. ಏನು ಮಾಡೋಕ್ಕಾಗ್ತದೆ, ಈಗಿನ ಕಾಲದ ಹುಡುಗರು ಹಿಂಗೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಹಿಂಗೆ ಹಿಂಗೆ ಅಂತ ಅನ್ಕೊಂಡು ಕೂತ್ಕೊಂಡ್ರೆ ನನ್ನ ಮಗಳ ಕೈಗೆ ತೆಂಗಿನ ಸಿಪ್ಪೆ. ಬರ್ಲಿ ಬರ್ಲಿ ಅವನು, ಅವ್ನ ಮದ್ವೆಗೂ ಬರಕಿಲ್ಲ, ಎಲ್ಲೂ ಬರಕಿಲ್ಲ. ನಾನು ಅವನೇ ಮದ್ವೆ ಮಾಡ್ಕೊಳ್ಳಿ. ನನಗೇನೆ ಹೆಚ್ಚಾಗ್ಬಿಟ್ಲ ಅವಳು. ಅವರಣ್ಣ ನಿನ್ ಮದ್ವೆ ಮುರ್ದ, ಇವಾಗ ಅವ್ನ ತಂಗಿ ನಮ್ಗಳ ಸಂಬಂಧನೇ ಮುರಿತಾವಳೆ.
ನೋಡಮ್ಮ, ನಿನ್ ಮೊಮ್ಮಗನೇ ಬಂದ ಆಕಾಶ್. ಆಕಾಶ್ ಬಾರೋ. ಏನ್ ಮವ, ಏನೋ ಮಾತು ಡಿಸ್ಕಷನ್ ನಡೀತಾ ಇದೆ? ಅದೇನಪ್ಪ, ನೀನು ಕಾವೇರಿ ಜೊತೆ ಹೊರಗಡೆ ಹೋಗಿದ್ದಂತಲ್ಲ, ಅದನ್ನ ನಿಮ್ಮವ್ವ ನೋಡ್ಬಿಟ್ಟವ್ರೆ. ಇವಾಗ ನಮ್ಮೂರಿಗೆ ಬಂದ್ಬಿಟ್ಟು ನಮ್ಮ ಮನೆಗೆ ಬರ್ದೇನೆ ಅವ್ರ ಮನೆಗೆ ಹೋಗಿದ್ಯಾ ಅಂತ ಬೇಜಾರು ನಿಮ್ಮ ಅವ್ವಂಗೆ. ಅವ್ವ ಅವ್ವ.
ನೀನ್ ಯಾರು ಅಂತಾರೆ ನಂಗೆ ಗೊತ್ತಿಲ್ಲ, ಯಾವ ಅವ್ವನೂ ಇಲ್ಲ ಇಲ್ಲಿ.
ಅವೋ ಹಂಗ ಅನ್ಬೇಡ ಕಣವ್ವ. ನೋಡವ, ಇಲ್ಲಿ ತಿರುಗ್ ನೋಡವ.
ಅಮ್ಮ, ಏನಮ್ಮ ನೀನು ಚಿಕ್ಕ ಮಕ್ಳ ತರ ನೋಡೋದೇನ್ ಮಾತಾಡೋನ ಹತ್ರ? ಹಾ, ಇಷ್ಟು ದೂರ ಬಂದು ನೀನು ಹುಡ್ಕೊಂಡು ಇನ್ಮೇಲೆ ಪ್ರೀತಿ ಇಲ್ದಾನೆ ಬರ್ತಾನಾ? ಅವೋ ತಪ್ಪಾಯ್ತು ಕಣವ್ವ, ತಿರ್ಗವ ಈ ಕಡಿಕೆ.
ಇವಾಗ ನೆನ್ಪಾಯ್ತೇನೋ ಅವ್ವ. ಬೆಳಗ್ಗೆಲ್ಲ ಸುತ್ತಕ್ ಹೋಗಿದ್ದಲ್ಲ, ಅವಾಗ ನೆನ್ಪಾಗ್ಲಿಲ್ವಾ ನಿಂಗೆ?
ಅವೋ, ಇವಾಗ ಪದೇ ಪದೇ ಅದನ್ನ ಹೇಳ್ಬೇಡ ಕಣವ್ವ. ಏನೋ ತಪ್ಪಾಯ್ತು ಅಂತ ಹೇಳ್ತಿದ್ದೀನಲ್ಲ, ಇನ್ನೊಂದ್ಸತಿ ಹಿಂಗ್ ಮಾಡಲ್ಲ ಕಣವ್ವ. ತಿರ್ಗವ ಈ ಕಡಿಕೆ, ಮಾತಾಡವ ನನ್ನ ಹತ್ರ.
ಏನ್ ಮಾತಾಡಿ ನಿನ್ನ ಹತ್ರ? ನಾನು ನನ್ನ ಮಗಳು ಎಷ್ಟೊಂದು ಆಸೆ ಮಾಡಿಕೊಂಡಿದ್ವಿ ನಿನ್ ಮೇಲೆ. ನೀನ್ ನೋಡಿದ್ರೆ ನಮಗೆ ನ್ಯಾಯ ಪೈಸೆ ಬೆಲೆ ಕೊಡಲ್ಲ, ಬೆಲೆ ಕೊಡಲ್ಲ ಅಂತ ಗೊತ್ತಾದ್ಮೇಲೆ ನಿಂತವೇನ್ ಮಾತಾಡೋದು ನಾನು? ಹೋಗು, ಇಲ್ಲಿ ಯಾಕೆ ಬಂದೆ? ಹೋಗಲ್ಲೇ ಹೋಗು, ನಿನ್ ಮದುವೆ ಮಾಡ್ಕೊಳ್ಳೋ ಹುಡುಗಿ ಮನೆಗೆ.
ಅವ್ವ, ಅವ್ವ.
ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ಹೋಗಿಲ್ಲಿಂದ.
ಅವ್ವ, ಇದೇ ಇದೇ ಮಾತಾ ನಿಂದು?
ಇದೇ ಕೊನೆ ಮಾತು.
ಸರಿ ಬಿಡವ್ವ, ಆಯ್ತು, ಹೋಗ್ತೀನಿ. ಆದ್ರೆ ಎಲ್ಲನ ದೂರ ಹೊರಟೋಗ್ತೀನಿ. ನಾನು ಮನೆಗೆ ಹೋಗೋಕ್ಕಿಲ್ಲ, ಆಮೇಲೆ ನನ್ನ ಮದುವೆನೂ ಮಾಡ್ಕೊಳಕ್ಕಿಲ್ಲ. ಏನಿಲ್ಲಪ್ಪ ಆಕಾಶ್, ಅವನ್ ಮಾತು ಗೊತ್ತಿಲ್ವಾ ನಿಂಗೆ? ಒಂದ್ಸತಿ ಇದ್ದಂಗೆ ಒಂದ್ಸತಿ ಇರಕ್ಕಿಲ್ಲ ಜ್ಞಾನ. ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಡು ಏನಪ್ಪ ನೀನು ನೀನು ಹಿಂಗೆ ಮಾತಾಡ್ತೀಯಲ್ಲ, ಹಾ ಬುದ್ಧಿವಂತ ನೀನು. ಇಲ್ಲಮ್ಮವ, ಅವ್ವ ನನ್ನ ಮಾತಾಡ್ಸಲ್ಲ ಮಕ್ಕ ಕೊಟ್ಟು ಅಂದಮೇಲೆ ಇನ್ನೇನು ಕೇಳಿ, ಇನ್ ಯಾವ ಸಂಪತ್ತಿಗೆ ಮದುವೆ ಆಗ್ಲಿ ನಾನು? ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ. ಅವ್ರ ಮನೆಗೆ ಹೇಳ್ಬಿಡಿ. ಏನೋ ಮೊದಲನೇ ಸರಿ ಹುಡುಗಿ ನೋಡಿ ಇಷ್ಟಪಟ್ಟೆ ಅಂತ ಮನೇಲಿ ಒಪ್ಸಿ ಮದುವೆ ಆಗೋಣ ಅಂತ ನಿಮ್ಮೆಲ್ಲರೂ ಒಪ್ಪಿಸ್ದೆ. ಏನೋ ಹುಡುಗಿ ಹತ್ರ ಯಾವತ್ತೂ ಮಾತಾಡಿಲ್ವಲ್ಲ, ಅದಕ್ಕೆ ಅವ್ಳ ಮನ್ಸಲ್ಲಿ ಏನಿದೆ ತಿಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಮಾತಾಡಿದೆ ಅಷ್ಟೇ. ಅದನ್ನ ಅರ್ಥ ಮಾಡ್ಕೊಳ್ದೆ ಅವ್ವ ನನ್ನ ಬಗ್ಗೆ ಹಿಂಗೆಲ್ಲ ತಿಳ್ಕೊಂಡ್ರೆ ನನ್ನ ಮನ್ಸಿಗೆ ಎಷ್ಟು ನೋವಾಗ್ಬೇಡ. ಇಲ್ಲಮ್ಮವ, ನನಗೆ ಮದ್ವೆನೂ ಬೇಡ, ಏನು ಬೇಡ. ಅವ್ವ ಚೆನ್ನಾಗಿರ್ಬೇಕು, ನಮ್ಮಮ್ಮ ಚೆನ್ನಾಗಿರ್ಬೇಕು, ಅವರಿಬ್ರು ನೆಮ್ಮದಿಯಾಗಿದ್ರೆ ಸಾಕು ನನಗೆ. ನಾನು ಸನ್ಯಾಸಿ ಆಗ್ಬಿಡ್ತೀನಿ. ಏ ಏನಪ್ಪ ಆಕಾಶ್, ಸನ್ಯಾಸಿ ಆಗ್ತೀನಿ ಅಂತ್ಯಾ? ಚಿನ್ನಂತ ಹುಡುಗಿ ಕಣಪ್ಪ ಅದು, ನೀನ್ ಇಷ್ಟಪಟ್ಟಿರೋ ಹುಡುಗಿ. ಹಾ, ಇನ್ನೊಂದು ವಾರ ಮದುವೆ ಇಟ್ಕೊಂಡು ಹಿಂಗೆಲ್ಲ ಮಾತಾಡ್ತಿದ್ಯಲ್ಲಪ್ಪ ನೀನು. ಹಿಂಗೆಲ್ಲ ಮಾತಾಡಬಾರ್ದು. ಅವ್ವ ಸರಿ ಹೋಗ್ತಾರೆ, ನಾನು ಸಮಾಧಾನ ಮಾಡ್ತೀನಿ, ನೀನು ಸುಮ್ಮನಿರು. ಇಲ್ಲ ಮಾವ, ನನ್ನ ಮಾತಂದ್ರೆ ಮಾತು. ನಾನು ಇವತ್ತೇ ಹೊರಟೋಗ್ತೀನಿ. ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ.
ಅಯ್ಯಯ್ಯೋ ಆಕಾಶು, ಆಕಾಶು ಬೇಡ ಕಣಪ್ಪ, ಅಂತ ಕೆಲಸ ಮಾಡ್ಬೇಡ ಕಣಪ್ಪ. ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ವಲ್ಲ ನಂಗೆ. ಅಲ್ಲ ಕಣಪ್ಪ, ಇಷ್ಟೊಂದು ಪ್ರೀತಿ ಇರೋನು ನಮ್ಮನೆಗೆ ಬರ್ತಾನೆ, ನಂಗೆ ಒಂದು ಮಾತು ಹೇಳ್ದಾನೆ ನೀನು ಅವ್ರ ಮನೆ ತಗೊಬಿಟ್ರೆ ಸೀದಾ ನಂಗೆ ಬೇಜಾರಾಗಿಲ್ವಾ ಹೇಳು? ನನ್ನ ಮೊಮ್ಮಗಂದ್ರೆ ನನಗೆ ಇಷ್ಟ ಇರಲ್ವಾ? ನನ್ನ ಮೊಮ್ಮಗನ ಮದ್ವೆ ಅಂತ ಎಷ್ಟು ಮನ್ಸ ಖುಷಿ ಇತ್ತು ಗೊತ್ತಾ? ಅಂತಂದ್ರೆ ನೀನು ಇಂಥ ಕೆಲಸ ಎಲ್ಲ ಮಾಡ್ಬಿಟ್ರೆ ನನ್ನ ಮನ್ಸಿಗೆ ನೋವಾಗ್ಬಾರ್ದಾ? ಏನಪ್ಪ ನೀನು ಹಿಂಗೆಲ್ಲ ಮಾತಾಡ್ತೀಯ, ಸನ್ಯಾಸಿ ಗಿನ್ಯಾಸಿ ಆಗ್ತೀನಿ ಅಂತ. ಬಿಡ್ತೋರಪ್ಪ, ಹಂಗೆಲ್ಲ ಅನ್ನಕೋಬೇಡ ನೀನು. ನನ್ನ ಮಗಳು ವಂಶ ಉದ್ಧಾರ ಆಗ್ಬೇಕು, ನನ್ನ ಮೊಮ್ಮಗ ನೀನು ಚೆನ್ನಾಗಿರ್ಬೇಕು, ನೀನು ಮದುವೆ ಆಗಿ ಹತ್ತಾರು ಮಕ್ಳು ನೆತ್ತು ಸುಖವಾಗಿರ್ಬೇಕಣಪ್ಪ ನೀನು. ನಿನಗೆ ಅಂತ ನಿಮ್ಮ ಅಪ್ಪ ನೋಡು ಎಷ್ಟೊಂದು ಆಸ್ತಿ ಮಾಡಿಕೋರೆ, ಎಲ್ಲ ಯಾರು ನೋಡ್ಕೊಳ್ಳೋರು ಅಂತ್ಯಾ? ಸನ್ಯಾಸಿ ಅಂತೆ ಸನ್ಯಾಸಿ, ತೆಗಿ ತೆಗಿ ಅಂತ ಮಾತಾಡ್ಬೇಡ ಯಾವತ್ತೂ.
ಇಲ್ಲ ಬಿಡವ್ವ, ನಿನಗೆ ಬೇಜಾರಾಗಬೇಕು ಅಂತ ನಾನು ಹಿಂಗೆಲ್ಲ ಮಾಡಲಿಲ್ಲ. ನಿನ್ನ ಮನ್ಸಿಗೆ ಇಷ್ಟೊಂದು ಬೇಜಾರಾಗುತ್ತೆ ಅಂದ್ರೆ ನಾನು ಆ ಹುಡುಗಿ ಹತ್ರ ಮಾತಾಡಿದ್ರೆ ನಿಂಗೆ ಬೇಜಾರು ಅಂದ್ರೆ, ಇನ್ನು ಮದುವೆ ಮಾಡ್ಕೊಂಡ್ಮೇಲೆ ನಾಳೆ ದಿನ ಅವಳೊಂದು ಪಿಕ್ಚರ್ ಕರ್ಕೊಂಡು ಹೋಗೋದು, ಬೇರೆ ಎಲ್ಲನ ಕರ್ಕೊಂಡು ಹೋಗೋದು, ಒಂದು ಪ್ರೀತಿಯಿಂದ ಊಟ ಮಾಡಿಸೋದು, ಪ್ರೀತಿಯಿಂದ ಮಾತಾಡೋದು, ಜೊತೆಲಿರೋದು, ಇಂಥದ್ದೆಲ್ಲ ನೋಡಿದ್ರೆ ನೀನು ಎಷ್ಟು ಬೇಜಾರು ಮಾಡ್ಕೋಬೇಡ. ಗಂಡನಾಗಿ ನಾನು ಹೆಂಡತಿಗೆ ಈ ಥರ ಎಲ್ಲ ಪ್ರೀತಿ ಕೊಡ್ಬೇಕಾಗುತ್ತೆ. ಅದನ್ನೆಲ್ಲ ನೀನು ನೋಡಿ ನೋಡು ನನ್ನನ್ನು ದೂರ ಮಾಡ್ದ, ಹೆಂಡ್ತಿನ ಚೆನ್ನಾಗಿ ನೋಡ್ಕೋತಾನೆ, ಆ ಪ್ರೀತಿ ನಮ್ಮೇಲಿಲ್ಲ ಅಂತ ಹಿಂಗೆಲ್ಲ ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋದು, ಮತ್ತೆ ಇದೇ ರೀತಿ ಮುನ್ಸ್ಕೊಳ್ಳೋದು, ಹಿಂಗೆಲ್ಲ ಮಾಡಿದ್ರೆ ಮತ್ತೆ ನನಗೆ ಅವಾಗ ಏನು ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ಹೆಂಗೋ ಬೇಗ ಗೊತ್ತಾಗಿದ್ದು ನನಗೆ ಒಳ್ಳೇದಾಯ್ತು. ಬೇಡ ಬಿಡವ್ವ, ನಾನು ಸನ್ಯಾಸಿ ಆಗ್ಬಿಡ್ತೀನಿ. ನನಗೆ ಮದುವೆನೂ ಬೇಡ, ಏನು ಬೇಡ.
ಅಪ್ಪ ಆಕಾಶು, ಇಲ್ಲ ಕಣಪ್ಪ, ಬೇಡ ಬೇಡ, ಹಂಗೇನು ಆಗಕ್ಕಿಲ್ಲ ಕಣಪ್ಪ. ಏನೋ ನಿನ್ನ ಮೇಲೆ ಪಿರುತಿ ಜಾಸ್ತಿ ಅಲ್ವಾ, ಅದಕ್ಕೇನೆ. ಅಯ್ಯೋ, ನನಗೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇಲ್ಲ ಕಣಪ್ಪ, ಹಂಗೆಲ್ಲ ಆಗಕ್ಕಿಲ್ಲ, ಸುಮ್ಮನಿರು. ನೀವು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು. ಇನ್ನೊಂದ್ಸತಿ ನಾನು ಹಂಗೆ ಮಾತಾಡೋಕ್ಕಿಲ್ಲ ಬಿಡು. ಆದರೆ ನೀನು ಹೋಗು, ಸುತ್ತಾಡು, ಬೇಡ ಅಂತನ್ನಲ್ಲ. ಆದರೆ ನಮಗೂ ಒಂದು ಮಾತು ಹೇಳಪ್ಪ, ನಮಗೂ ಬೇಜಾರಾಗ್ತದಿಲ್ಲ ಅಂದರೆ.
ಅವ್ವ, ಇನ್ನೊಂದ್ಸತಿ ಕೇಳ್ತಿದ್ದೀನಿ, ಮತ್ತೆ ಈ ರೀತಿ ಆಗಲ್ಲ ತಾನೆ? ನಿಮ್ಗೇನು ಬೇಜಾರಾಗಲ್ಲ ತಾನೆ?
ಇಲ್ಲ ಕಣಪ್ಪ, ಇಲ್ಲ ಆಕಾಶು, ಇಲ್ಲ ಬಿಡಪ್ಪ.
ಸರಿ ಅವ್ವ, ಆಗಿದ್ರೆ ನಾನು ಮದುವೆ ಮಾಡ್ಕೋತೀನಿ.
ಹ್ಞೂ ಆಯಿತು, ಸರಿ ಬಾ, ಅಡುಗೆ ಮಾಡ್ತಿದ್ದೀನಿ, ಮೊಸಪ್ಪು ಮಾಡ್ತೀನಿ, ಊಟ ಮಾಡುವಂತೆ ಬಾ.
ಇಲ್ಲ ಅವ್ವ, ಬೇಡ. ನಿಂಗೆ ಇವಾಗ ಸಮಾಧಾನ ಆಯ್ತಲ್ಲ, ನೀನು ಸರಿ ಹೋದಲ್ಲ, ಅಷ್ಟೇ ಸಾಕು ನನಗೆ. ಸರಿ ಅವ್ವ, ನಾನು ಬರ್ತೀನಿ. ಸರಿ ಮಾವ, ನಾನು ಬರ್ತೀನಿ. ಹ್ಞೂ ಕಣಪ್ಪ, ಅಲ್ಲ ಕಣಪ್ಪ, ಊಟ ಮಾಡ್ಕೊಂಡು ಹೋಗುವ. ಇಲ್ಲ ಮಾವ, ಮನೇಲಿ ಅಮ್ಮ ಅಡುಗೆ ಮಾಡೋರೆ, ನಾನು ಹೋಗ್ತೀನಿ. ಹ್ಞೂ ಸರಿ ಕಣಪ್ಪ, ಆಯ್ತು, ಹುಷಾರು. ಅವನ್ ಹೆಂಗೋ ಸಮಾಧಾನ ಮಾಡಿದ್ದಾಯ್ತು. ಇನ್ನೊಂದ್ಸತಿ ಮುನ್ಸ್ಕೋತೀಯವ ನನ್ನ ಮೇಲೆ? ಮುನ್ಸ್ಕೋ ಮುನ್ಸ್ಕೋ ಇವಾಗ. ಕಾವೇರಿ, ಕಾವೇರಿ.
ಓ ನೀವಾ? ನೀವೇನು ಬೆಳಿಗ್ಗೆ ತಾನೇ ಬಂದಿದ್ರಲ್ವಾ, ಮತ್ತೆ ಬಂದ್ರಾ?
ಅಯ್ಯೋ ಕಾವೇರಿ, ಅದೊಂದು ದೊಡ್ಡ ವಿಷಯ. ನಮ್ಮ ಅವ್ವಂಗೆ ಗೊತ್ತಾಗ್ಬಿಟ್ಟು ನಾನು ಏನೋ ತಿರುಗಾಡಿರೋದು, ಮನೇಲಿ ರಂಪ ರಾಮಾಯಣ ಮಾಡ್ಬಿಟ್ರು. ಅದಕ್ಕೆ ಸಮಾಧಾನ ಮಾಡೋಣ ಅಂತ ಬಂದಿದ್ದೆ.
ಓ ಹೌದಾ, ಸರಿ ಹೋದ್ರಾ?
ಹ್ಞೂ ಕಾವೇರಿ, ಸಮಾಧಾನ ಮಾಡಿದ್ದೀನಿ. ಇನ್ನೊಂದ್ಸರಿ ಹೇಳೋದಿಲ್ಲ ನಮ್ಮವ್ವ ಯಾಕೆ ಓಡಾಡಕ್ ಹೋದೆ ಅಂತ.
ಹೌದಾ?
ಹ್ಞೂ ಕಾವೇರಿ, ಹಂಗೆ ಮಾಡಿದ್ದೀನಿ ಬಿಡು ಆ ವಿಷಯನ. ನೀ ತರಕ್ ಹೋಗಿದ್ಯಾ?
ಹಾ ರೀ, ನೀರು ತರಕ್ಕೆ ಹೋಗಿದ್ದೆ, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ.
ಸರಿ ಕಾವೇರಿ, ಮತ್ತೆ ನಿಮ್ಮ ಮನೆ ಹತ್ರ ಬಂದ್ರೆ ಏನಾದ್ರು ಅನ್ಕೋಬೋದೇನೋ, ನೀನು ಹಂಗೆ ಕಾಣಿಸ್ತಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಿಂತ್ಕೊಂಡೆ. ಸರಿ ಕಾವೇರಿ, ನಾನು ನಿನ್ ಹೊರಡ್ತೀನಿ.
ಸರಿ ರೀ, ಆಯ್ತು, ಹುಷಾರು, ಹೋಗಿ ಬನ್ನಿ.
ಕಾವೇರಿ, ಇದೊಂದೇ ವಾರ ಇರೋದು ನಮ್ಮ ಮದ್ವೆಗೆ, ಆಮೇಲೆ ನಾವಿಬ್ರು ಜೊತೆಲೇ ಇರ್ಬೋದು. ಎಷ್ಟು ಬೇಗ ಆ ದಿನ ಬರುತ್ತೋ ಅಂತ ಕಾಯ್ತಾ ಇದೀನಿ ನಾನು.
ಇನ್ನೊಂದು ವಾರ ತಾನೇ ಬಿಡಿ.
ಹೌದು. ಸರಿ ಕಾವೇರಿ, ನಾನು ಬರ್ಲಾ?
ಹಾ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ದಿನ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ದಯವಿಟ್ಟು ಕ್ಷಮಿಸಿ. ಮುಂದೆ ನಮ್ಮ ಸ್ಟೋರಿನ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ನಿಮ್ಮ ಕಾವೇರಿ ಮಾಡುವ. ಬಾಯ್ ಬಾಯ್.